ಮನುವಾದಿಗಳೇ ಕೇಳಿ, ಮನುವಾದಿಗಳೇ ಕೇಳಿ, ದಗದಗ ಹತ್ತೀತು ದಲಿತರ ಕಿಚ್ಚು, ನಿಮಗಿಲ್ಲ ಉಳಿಗಾಲ ಹಿಂದು ಮುಂದು. ದಗದಗ ಹತ್ತೀತು ದಲಿತರ ಕಿಚ್ಚು, ನಿಮಗಿಲ್ಲ ಉಳಿಗಾಲ ಹಿಂದು ಮುಂದು. ಒಂದಾಗುವೆವು ನಾವು, ಹೋರಾಡುವೆವು ನಾವು. ಒಂದಾಗುವೆವು ನಾವು, ಹೋರಾಡುವೆವು ನಾವು, ಜಾಗೃತಿಯಿಂದ ಗರ್ಜಿಸುವೆವು. ನಿಮಗಿಲ್ಲ ಉಳಿಗಾಲ, ನಿಮಗಿಲ್ಲ ಉಳಿಗಾಲ. ಮನುವಾದಿಗಳೇ ಕೇಳಿ, ಮನುವಾದಿಗಳೇ ಕೇಳಿ, ದಗದಗ ಹತ್ತೀತು ದಲಿತರ ಕಿಚ್ಚು, ನಿಮಗಿಲ್ಲ ಉಳಿಗಾಲ ಹಿಂದು ಮುಂದು. ಕಷ್ಟದಲ್ಲಿ ಸುಖದಲ್ಲಿ ನೋವಿನಲ್ಲಿ ನಲಿವಿನಲ್ಲಿ, ಕಷ್ಟದಲ್ಲಿ ಸುಖದಲ್ಲಿ ನೋವಿನಲ್ಲಿ ನಲಿವಿನಲ್ಲಿ, ಒಂದಾಗುವೆವು ನಾವು, ಒಂದಾಗುವೆವು ನಾವು, ನಾಗ ಜನರು ನಾವು, ನಾಗ ಜನರು ನಾವು. ಮನುವಾದಿಗಳೇ ಕೇಳಿ, ಮನುವಾದಿಗಳೇ ಕೇಳಿ, ದಗದಗ ಹತ್ತೀತು ದಲಿತರ ಕಿಚ್ಚು, ನಿಮಗಿಲ್ಲ ಉಳಿಗಾಲ ಹಿಂದು ಮುಂದು. ದಗದಗ ಹತ್ತೀತು ದಲಿತರ ಕಿಚ್ಚು, ನಿಮಗಿಲ್ಲ ಉಳಿಗಾಲ ಹಿಂದು ಮುಂದು. ಮಹಿಷ ಕುಲದವರು ನಾವು, ನಾಗ ಜನರು ನಾವು, ಮಹಿಷ ಕುಲದವರು ನಾವು, ನಾಗ ಜನರು ನಾವು, ಭೀಮಪುತ್ರ ನೀವು ಕೆಣಕುವಿರಾ? ಆರ್ಭಟಿಸುವ ಬರಕ್ಕೆ ನೀವೆಲ್ಲಿ ಉಳಿಯುವಿರಿ? ಮಹಿಷ ಕುಲದವರು ನಾವು, ನಾಗ ಜನರು ನಾವು, ಭೀಮಪುತ್ರ ನೀವು ಕೆಣಕುವಿರಾ? ಆರ್ಭಟಿಸುವ ಬರಕ್ಕೆ ನೀವೆಲ್ಲಿ ಉಳಿಯುವಿರಿ? ಆರ್ಭಟಿಸುವ ಬರಕ್ಕೆ ನೀವೆಲ್ಲಿ ಉಳಿಯುವಿರಿ? ದಗದಗ ಹತ್ತೀತು ದಲಿತರ ಕಿಚ್ಚು, ನಿಮಗೆಲ್ಲಿ ಉಳಿಗಾಲ ಹಿಂದು ಮುಂದು. ದಗದಗ ಹತ್ತೀತು ದಲಿತರ ಕಿಚ್ಚು, ನಿಮಗೆಲ್ಲ ಉಳಿಗಾಲ ಹಿಂದು ಮುಂದು. ಹುಟ್ಟು ದರಿದ್ರವನ್ನು ಮೆಟ್ಟಿ ನಿಲ್ಲುವೆವು, ಹುಟ್ಟು ದರಿದ್ರವನ್ನು ಮೆಟ್ಟಿ ನಿಲ್ಲುವೆವು, ಸಮಾನತೆಯ ಕೂಗು ಸಾರಿ ಏಳುವೆವು, ಸಮಾನತೆಯ ಕೂಗು ಸಾರಿ ಏಳುವೆವು. ನಿಮಗೆಲ್ಲ ಉಳಿಗಾಲ, ನಿಮಗೆಲ್ಲ ಉಳಿಗಾಲ. ಮೂಲ ನಿವಾಸಿಗಳು ನಾವು, ದೇಶ ಆಳುವರು ನಾವು, ಮೂಲ ನಿವಾಸಿಗಳೇ ನಾವು, ದೇಶ ಆಳುವರೇ ನಾವು, ನಿಮಗೆಲ್ಲ ಉಳಿಗಾಲ, ನಿಮಗೆಲ್ಲ ಉಳಿಗಾಲ. ಮನುವಾದಿಗಳೇ ಕೇಳಿ, ಮನುವಾದಿಗಳೇ ಕೇಳಿ, ದಗದಗ ಹತ್ತೀತು ದಲಿತರ ಕಿಚ್ಚು, ನಿಮಗಿಲ್ಲ ಉಳಿಗಾಲ ಹಿಂದು ಮುಂದು. ದಗದಗ ಹತ್ತೀತು ದಲಿತರ ಕಿಚ್ಚು, ನಿಮಗಿಲ್ಲ ಉಳಿಗಾಲ ಹಿಂದು ಮುಂದು. ಎಲ್ಲ ಭೀಮಪುತ್ರರಿಗೂ ಭೀಮನಮನಗಳು. ದಲಿತರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ಬಹಳ ಹೆಚ್ಚಾಗ್ತಾ ಇದೆ. ಆದ್ರಿಂದ ಒಂದು ದಲಿತ ಗೀತೆಯನ್ನು ಮತ್ತು ಜಾಗೃತಿ ಗೀತೆಯನ್ನು ನಿಮ್ಮ ಪಾದಕಮಲಕ್ಕೆ ಅರ್ಪಿಸ್ತಾ ಇದ್ದೇನೆ. ಎಲ್ಲ.